ನಮಸ್ಕಾರ, ನಾನು ಗುರುಪ್ರಸಾದ್ ತುಮ್ಸೋಗೆ. ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯ ಕಾಡಂಚಿನಲ್ಲಿ ಹುಲಿ ಹಾವಳಿ ಹೆಚ್ಚಾಗ್ತಾ ಇದೆ ಅಂತ ದಿನ ದಿನ ಚರ್ಚೆ ಆಗ್ತಾನೇ ಇದೆ. ಹುಲಿಗಳು ಕಾಡಿನಿಂದ ಹೊರಗೆ ಬರ್ತಾ ಇದೆ ಇರೋದರಿಂದ ಇದು ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದೆ. ಹಾಗಾದರೆ ಹುಲಿಗಳು ಕಾಡಿನಿಂದ ಯಾಕೆ ಆಚೆ ಬರ್ತವೆ ಎಂಬುದನ್ನು ನೋಡೋದಾದರೆ, ಹುಲಿ ರಕ್ಷಿತ ಅರಣ್ಯ ಪ್ರದೇಶದಲ್ಲಿ ಇತ್ತೀಚೆಗೆ ಕೈಗೊಂಡ ಸಂರಕ್ಷಣಾ ಕ್ರಮದಿಂದ ಸಹಜವಾಗಿಯೇ ಹುಲಿಗಳ ಸಂಖ್ಯೆ ಹೆಚ್ಚಾಗಿದೆ. ಆದ್ದರಿಂದ ಅವುಗಳಲ್ಲಿ ಜಾಗ ಅಂದರೆ ವಿಸ್ತಾರ ಜಾಸ್ತಿ ಆಗದೆ ಹುಲಿಗಳ ಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ಅವುಗಳಲ್ಲಿ ಜಾಗ ಕಡಿಮೆಯಾಗಿ ಅವು ಕಾಡಿನಿಂದ ಹೊರಗೆ ಬರ್ತಾ ಇದೆ. ಏನಂದರೆ, ಹುಲಿ ಸರಹದ್ದಿನಲ್ಲಿ ಬದುಕೋ ಪ್ರಾಣಿ. ಒಂದಿಷ್ಟು ಜಾಗವನ್ನು ಗುರುತು ಮಾಡಿಕೊಂಡು ಅದರೊಳಗಡೆ ಬೌಂಡ್ರಿ ಹಾಕ್ಕೊಂಡು ಬದುಕುತ್ತೆ. ಆದರೆ ಅರಣ್ಯದಲ್ಲಿ ಹುಲಿಗಳ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಹೊರಗೆ ಬರ್ತಾ ಇದೆ ಅಂತಲೂ ಹೇಳ್ಬೋದು. ಹೇಗೆಂದರೆ, ಒಂದು ತಾಯಿ 2 ಅಥವಾ 3 ಮರಿಗೆ ಜನ್ಮ ನೀಡಿರುತ್ತೆ. ಅದು 2 ವರ್ಷದ ತನಕ ಅದನ್ನು ಸಾಕತ್ತೆ. ಆದ ನಂತರ ಮರಿಗಳು ತಾಯಿನ ಬಿಟ್ಟು ತಮ್ಮ ಜೀವನನ ನೋಡ್ಕೊಳ್ಳೋಕ್ಕೆ ಪ್ರಾರಂಭ ಮಾಡ್ತವೆ. ಆಗ ಹೊಸ ಜಾಗವನ್ನು ಹುಡುಕುವಾಗ ಬೇರೆ ಸರಹದ್ದಿನಲ್ಲಿ ದೊಡ್ಡ ಹುಲಿಗಳಿರ್ತವೆ. ಆ ದೊಡ್ಡ ಹುಲಿಗಳ ಜೊತೆ ಈ ಪುಟ್ಟ ಹುಲಿಗಳು, ಮರಿ ಹುಲಿಗಳು ಕಾಳಗ ಮಾಡಿ ಕೆಲವು ಸಾಯ್ಬೋದು ಅಥವಾ ಅವೇ ಗಾಯಗೊಳ್ಬೋದು, ಇಲ್ಲ ದೊಡ್ಡ ಹುಲಿನೇ ಸೋಲಿಸ್ಬೋದು. ಆವಾಗ ಯಾವುದೇ ಗಾಯಗೊಂಡರೂ ಅವು ಸಹಜವಾಗಿ ಅಲ್ಲಿನ ಪ್ರಾಣಿಗಳನ್ನ ಬೇಟೆಯಾಡೋಕ್ಕೆ ಸಹ ಆಗದೇ ಕಾಡಿನಿಂದ ಈಚೆ ಬರೋದು ಸಹಜ. ಕೆಲವು ಮತ್ತೊಂದು ಬೇರೆ ಪ್ರಕರಣದಲ್ಲಿ ಹೆಣ್ಣು ಹುಲಿಗಳು ಸರಹದ್ದಿನ ಸುತ್ತ ಹೆಚ್ಚು ಗಂಡು ಹುಲಿ ಇದ್ದರೆ ಅದನ್ನು ಎದುರಿಸಲಾಗದೆ ಅದು ಕಾಡಂಚಿನತ್ತ ಕೂಡ ಬರ್ಬೋದು. ಅಲ್ಲದೆ ವಯಸ್ಸಾದ ಹುಲಿಗಳು ಮತ್ತೊಂದು ಹುಲಿಗಳ ಜೊತೆ ಕಾಳಗದಲ್ಲಿ ಗಾಯಗೊಂಡು ಅವು ಮುದಿಯಾಗಿ ಜಿಂಕೆ, ಕಡವೆ, ಕಾಟಿ ಅಂಥ ಪ್ರಾಣಿಗಳನ್ನ ಅದು ಬೇಟೆಯಾಡೋಕ್ಕೆ ಕಾಡಲ್ಲಿ ಸುಲಭವಾಗಿ ಬೇಟೆಯಾಡೋಕ್ಕಾಗದೆ ಕಾಡಂಚಿನಲ್ಲಿ ಬಂದು ಸುಲಭವಾಗಿ ಹಂದಿ ಈ ಥರದ್ದನ್ನು ಮೊದಲು ಹಿಡಿಯುತ್ತೆ. ಆಮೇಲೆ ಜಾನುವಾರುಗಳನ್ನ ಹಿಡಿಯೋಕ್ಕೆ ಪ್ರಾರಂಭ ಮಾಡುತ್ತೆ. ಇದೇನಾಗುತ್ತೆ, ಜಾನುವಾರುಗಳನ್ನ ಹಿಡಿದ ತಕ್ಷಣವೇ ಪಾಪ ರೈತರಿಗೆ ಮೊದಲಾದರೆ ಹಿಂದೆ ಹಿಂದೆ ಎಲ್ಲ 5, 10 ಹಾಗೆಲ್ಲ ಸಾಕ್ತಾಯಿದ್ರು. ಈಗ ಆ ಥರ ಇಲ್ಲ, ಒಂದೊಂದೋ ಎರಡೋ ಮಾತ್ರ ಹಸುಗಳನ್ನ ಸಾಕೊಂಡಿರ್ತಾರೆ. ಅವುಗಳನ್ನೇನಾರು ಅವು ಹುಲಿ ಹೊಡೆದಾಕ್ಬಿಟ್ರೆ ಪಾಪ ಅವ್ರ ಜೀವನಕ್ಕೆ, ರೈತರ ಜೀವನಕ್ಕೆ ತೊಂದರೆ ಆಗುತ್ತೆ. ಇದರಿಂದ ಸಂಘರ್ಷ ಹೆಚ್ಚು ಆಗ್ತಾಯಿದೆ. ಅದಲ್ಲದೆ ಜೊತೆಗೆ ಈ ದನ ಮೇಯ್ಸೋಕ್ಕೆ ಅಂತ ಹೋಗಿರ್ತಾರೆ, ಆವಾಗ ದನನ ಹಿಡಿಯೋಕ್ಕೆ ಬಂದಿರ್ತಾರೆ, ಅಲ್ಲೇ ಇವರು ಸಮೀಪದಲ್ಲೇ ಇರ್ತಾರೆ, ಇವ್ರ ಮೇಲೂ ಅದು ಬೀಳುತ್ತೆ. ಇನ್ನೊಂದು ಸತಿ ದನ ಹಿಡಿಯುತ್ತೆ, ಇವರು ಬಿಡಿಸ್ಕೊಳ್ಳೋಕ್ಕೆ ಅಂತ ಪಾಪ ತಮ್ಮ ಹಸುನ ಇದು ಮಾಡಿಬಿಡುತ್ತಲ್ಲ ಅಂತ ಬಿಡಿಸ್ಕೊಳ್ಳೋಕ್ಕೆ ಅಂತ ಹೋಗುತ್ತೆ. ಆವಾಗ ಅದು ಆಕ್ರೋಶಕ್ಕೆ ಇವ್ರ ಮೇಲೆ ಬೀಳುತ್ತೆ. ಈ ಥರ ಎಲ್ಲ ಆಗಿ ಸಂಘರ್ಷ ಜಾಸ್ತಿ ಆಗ್ತಾಯಿದೆ. ಇದನ್ನೆಲ್ಲ ಸರ್ಕಾರ ಅಧ್ಯಯನ ಥರ ಮಾಡಿ ಹುಲಿಗಳು ಯಾಕೆ ಬರ್ತಿವೆ ಅನ್ನೋದನ್ನು ಇದು ಮಾಡಿ ಒಂದು ಅಧ್ಯಯನ ಮಾಡಿ ಅವುಗಳು ಬರದೇ ಇದ್ದಂಗೆ ತಡೆಗಟ್ಟೋಕ್ಕೆ ದೊಡ್ಡ ಮಟ್ಟದಲ್ಲಿ ಒಂದು ಪ್ರಯತ್ನ ಮಾಡಬೇಕು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಮೈಸೂರು ಮತ್ತು ಚಾಮರಾಜನಗರ ಎರಡೂ ಭಾಗದಲ್ಲಿ ತುಂಬ ಕಷ್ಟ, ಕಾಡಂಚಿನ ಜನಗಳ ಬದುಕು ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು.